ಹಾಯ್ ಸ್ಪರ್ಧಾರ್ಥಿಗಳೇ, ಇಂದಿನ ನೋಟಿಫಿಕೇಷನ್ ಬಗ್ಗೆ ತಿಳಿದುಕೊಳ್ಳೋಣ ಬನ್ನಿ. ಇಂದಿನ ನೋಟಿಫಿಕೇಷನ್ ಏನಂದರೆ, ಕರ್ನಾಟಕ ಸರ್ಕಾರದಿಂದ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ ಅಂದರೆ TET ಎಕ್ಸಾಮನ್ನು ಅಧಿಸೂಚನೆಯನ್ನು ಹೊರಡಿಸಲಾಗಿದೆ. ಇದರ ಅಪ್ಲಿಕೇಶನ್ ಯಾವಾಗ ಪ್ರಾರಂಭ ಆಗ್ತವೆ ಮತ್ತು ಕೊನೆಯ ದಿನಾಂಕ ಯಾವ ರೀತಿ ಐತಿ ಮತ್ತು ಅಪ್ಲಿಕೇಶನ್ ಫೀ ಯಾವ ರೀತಿ ಐತಿ ಕ್ಯಾಟಗರಿ ವೈಸ ನೋಡೋಣ. ನೋಡೋಕ್ಕಿಂತ ಮುಂಚೆ ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಯಾವುದೇ ಜಾಬ್ ಬಗ್ಗೆ ನಾನು ತಿಳಿಸಿದಾಗ ನಿಮಗೆ ನೋಟಿಫಿಕೇಷನ್ ಮೂಲಕ ತಿಳಿದು ಬರುತ್ತದೆ. ನೋಡಿರಿ, ಅರ್ಜಿಯನ್ನು ಆನ್ಲೈನ್ ಮೂಲಕ ಹಾಕಬೇಕಾಗಿರ್ತದೆ. ಅಪ್ಲಿಕೇಶನ್ನ 23-10-2025ರ ಪ್ರಾರಂಭವಾಗಿ 9-11-2025ರವರೆಗೂ ಅಪ್ಲಿಕೇಶನ್ ಹಾಕಕ್ಕೆ ಅವಕಾಶವನ್ನು ನೀಡ್ಯಾರ. ಈ ಎಕ್ಸಾಮ ನೋಡಿರಿ, TET exam offline exam ಆಗಿರ್ತದೆ. ಎಕ್ಸಾಮ್ ಯಾವಾಗ ಅದಾವ ಅಂತ ಕೂಡ ಡೇಟನ್ನು ಕೂಡ ಅನೌನ್ಸ್ ಮಾಡ್ಯಾರ ಅವರು. ನೋಡಿರಿ, ಪತ್ರಿಕೆ 1 ಮತ್ತು ಪತ್ರಿಕೆ 2 ಅಂತ ಎರಡು ಎಕ್ಸಾಮ್ ಇರ್ತಾವೆ. ಪತ್ರಿಕೆ 1 ಡೇಟ್ ನೋಡಿರಿ, 7-12-2025 ಭಾನುವಾರದಿಂದ ಸಮಯ ಬಂದ್ಬಿಟ್ಟು 9:30ರಿಂದ 12 ಗಂಟೆವರೆಗೆ ಪೇಪರ್ 1 ಇರುತ್ತೆ. ಅದೇ ದಿನಾಂಕ 7-12-2025 ರವಿವಾರ ದಿವಸ ಪತ್ರಿಕೆ 2 2 ಗಂಟೆಯಿಂದ 4:30ವರೆಗೂ ಎಕ್ಸಾಮನ್ನು ನಡೆಸ್ತಾರೆ. ನೋಡಿರಿ, ಅಪ್ಲಿಕೇಶನ್ ಹಾಕುವ ಅಭ್ಯರ್ಥಿಗಳು ನೋಡಿರಿ, ಅಫಿಷಿಯಲ್ ವೆಬ್ಸೈಟ್ ಆದ schooleducation.karnatakagovernment.inಗೆ ಹೋಗಿ ಲಾಗಿನ್ ಆಗಿ ಅಪ್ಲಿಕೇಶನನ್ನು ಹಾಕ್ಬೋದಾಗಿರ್ತದೆ. ನೋಡಿರಿ, ಅಪ್ಲಿಕೇಶನ್ ಹಾಕುವ ಅಭ್ಯರ್ಥಿಗಳು ತನ್ನದೇ ಆದ ಮೊಬೈಲ್ ಮತ್ತು ಮೊಬೈಲ್ ಸಂಖ್ಯೆ ಮತ್ತು ಇಮೇಲ್ ಐಡಿಯನ್ನು ಕಡ್ಡಾಯವಾಗಿ ಹೊಂದಿರಬೇಕಂತ ಹೇಳ್ತಾರೆ. ಇನ್ನು ಅಪ್ಲಿಕೇಶನ್ ಫೀ ಯಾವ ರೀತಿ ಐತೆ ಅಂದ್ರೆ ನೋಡಿ, ಸಾಮಾನ್ಯ ವರ್ಗ ಆಗಿದ್ದ 2A, 2B ಮತ್ತು 3A ಮತ್ತು 3Bಗೆ 1 to 5 700 ರೂಪಾಯಿ ಆಗಿರ್ತದೆ. ಮತ್ತು 6 to 8 ಆಗಿದ್ದರೆ 1000 ರೂಪಾಯಿ ಆಗಿರ್ತದೆ. ನೀವು ಎರಡೂ ಎಕ್ಸಾಮ್ಗೆ ಅಪ್ಲಿಕೇಶನ್ ಹಾಕ್ತೀರಂದ್ರೆ ಅಪ್ಲಿಕೇಶನ್ ಫೀಯನ್ನು ಎರಡೂ ರೀತಿ ಪೇ ಮಾಡಬೇಕಾಗಿರ್ತದೆ. ಇನ್ನು ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ ಮತ್ತು ಪ್ರವರ್ಗ 1 350 ರೂಪಾಯಿ 1 to 5 paper 1 ಮತ್ತು ಪೇಪರ್ 2ಗೆ 6 to 8 500 ರೂಪಾಯಿ ಆಗಿರ್ತದೆ. ಮತ್ತು ವಿಶೇಷ ಚೇತನ ಅಥವಾ ದಿವ್ಯಾಂಗ ಅಭ್ಯರ್ಥಿಗಳಿಗೆ ಪರೀಕ್ಷಾ ಶುಲ್ಕ ಎಂದಿದ್ರೆ ಎಕ್ಸಾಮ್ಟೆಡ್ ಇರ್ತೈತಿ. ಅಂದರೆ PWBD ಅಭ್ಯರ್ಥಿಗಳಿಗೆ ಯಾವುದೇ ರೀತಿಯ ಅಪ್ಲಿಕೇಶನ್ ಫೀ ಇರುವುದಿಲ್ಲ. ಅಪ್ಲಿಕೇಶನ್ ಫೀಯನ್ನು ನೀವು ಆನ್ಲೈನ್ ಮೂಲಕ ಪೇ ಮಾಡಬೇಕಾಗಿರ್ತದೆ. ಇನ್ನು ಇಂಟರ್ನೆಟ್ ಬ್ಯಾಂಕಿಂಗ್ನಲ್ಲಿ ನೀವು ಪೇ ಮಾಡ್ತೀರಂದ್ರೆ ಅಪ್ ಟು 500 ರೂಪಾಯಿವರೆಗೂ 5 ರೂಪಾಯಿ ಪರ್ ಟ್ರಾನ್ಸಾಕ್ಷನ್ ಇರ್ತೈತಿ. ಮತ್ತು 500 ರೂಪಾಯಿ ಮೇಲಾಗಿದ್ದರೆ 10 ರೂಪಾಯಿ ಟ್ರಾನ್ಸಾಕ್ಷನ್ಸ್ ಫೀ ಅಂತ ಕಟ್ ಮಾಡ್ಕೊತದಾರೆ. ಇನ್ನು ಡೆಬಿಟ್ ಕಾರ್ಡ್ ಮೂಲಕ, ವೀಸಾ, ಮಾಸ್ಟರ್, ಮೆಸ್ಟ್ರೋ ರೂಪಾಯಿ ಮೂಲಕ ಯಾವುದೋ ಆ್ಯಪ್ ಮೂಲಕ ನೀವು ಅಪ್ಲಿಕೇಶನ್ ಫೀಯನ್ನು ಪೇಡ್ ಮಾಡ್ತೀರಂದ್ರೆ ಅಪ್ ಟು 2000ವರೆಗೂ 0.75% ಡಿಡಕ್ಟ್ ಚಾರ್ಜ್ ಆಗಿರ್ತದೆ. ಇನ್ನು 2000ಕ್ಕಿಂತ ಹೆಚ್ಚಿಗೆ ಮೇಲಿನ ಫೀ ಆಗಿದ್ದರೆ ಅದು 0.90% ಟ್ರಾನ್ಸಾಕ್ಷನ್ ಅಮೌಂಟ್ ಅಂತೇಳಿ ಕಟ್ ಆಗುತ್ತೆ. ಇನ್ನು ಕ್ರೆಡಿಟ್ ಕಾರ್ಡ್ ಮೂಲಕ ನೀವು ಅಪ್ಲಿಕೇಶನ್ ಫೀಯನ್ನು ಪೇಡ್ ಮಾಡ್ತೀರಂದ್ರೆ 1.20% ಟ್ರಾನ್ಸಾಕ್ಷನ್ ಅಮೌಂಟ್ ಅಂತೇಳಿ ಕಟ್ ಆಗ್ತಾರೆ. ಇನ್ನು ಚಾನಲ್ ಮೂಲಕ ನೀವು ಅಪ್ಲಿಕೇಶನ್ ಫೀಯನ್ನು ಕಟ್ತೀರಂದ್ರೆ ಯಾವುದೇ ರೀತಿಯ ಚಾರ್ಜ ಕಟ್ ಆಗಲ್ಲ. ಇನ್ನು ಅಭ್ಯರ್ಥಿಗಳಿಗೆ ಅಪ್ಲಿಕೇಶನ್ ಹಾಕಿದ ನಂತರ ಪ್ರವೇಶ ಪತ್ರ ಅಂದರೆ ಅಡ್ಮಿಟ್ ಕಾರ್ಡ ನೋಡಿರಿ, 1-12-2025ರಿಂದ 7-12-2025ರ ಒಳಗಾಗಿ ಅಡ್ಮಿಟ್ ಕಾರ್ಡನ್ನು ಅಫಿಷಿಯಲ್ ವೆಬ್ಸೈಟ್ನಲ್ಲಿ ಬಿಟ್ಟಿರ್ತಾರೆ. ನೀವು ಅಫಿಷಿಯಲ್ ವೆಬ್ಸೈಟ್ಗೆ ಲಾಗಿನ್ ಆಗಿ ನಿಮ್ಮ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೋಬೋದು. ನೋಡ್ರಿ, ನೀವು ಅಪ್ಲಿಕೇಶನ್ ಯಾವ ರೀತಿ ಅಂದರೆ 1ರಿಂದ 5ನೇ ತರಗತಿಗೆ ಅಗತ್ಯವಿರೋ ಕನಿಷ್ಠ ವಿದ್ಯಾರ್ಥಿ ಯಾವ ರೀತಿ ಐತೆ ಅಂದ್ರೆ, ನೀವು 1ರಿಂದ 5ನೇ ತರಗತಿಗೆ ಕಲಿಸುವ ಶಿಕ್ಷಕರಾಗಬೇಕಂದ್ರೆ ನೋಡ್ರಿ, PUC ಆಗಿರಬೇಕು ಅಥವಾ ಸೀನಿಯರ್ ಸೆಕೆಂಡರಿ ಅಥವಾ ತತ್ಸಮಾನ ಪರೀಕ್ಷೆಯಲ್ಲಿ ಮಿನಿಮಮ್ 50% ತೊಗೊಂಡ ಪಾಸ್ ಆಗಿರ್ಬೇಕಾಗಿರ್ತದೆ. ಇಲ್ಲ 2 ವರ್ಷದ D.Ed ಅಥವಾ B.Ed ಕೋರ್ಸಿನ ಯಾವುದಾದ್ರೂ ಹೆಸರಿನಿಂದ ಕರೆಯುವ ದ್ವಿತೀಯ ವರ್ಷದಲ್ಲಿ ತೇರ್ಗಡೆಗೆ ಹೊಂದಿರುವ ಅಥವಾ ಕೋರ್ಸಿನ ಪ್ರವೇಶ ಪಡೆದು ಅಭ್ಯಾಸ ಮಾಡುತ್ತಿದ್ದರೂ ಕೂಡ ಅಪ್ಲಿಕೇಶನನ್ನು ಹಾಕ್ಬೋದಾಗಿರ್ತದೆ. ಇನ್ನು ನೋಡ್ರಿ, ಪತ್ರಿಕೆ 2 6 to 8 ಪರೀಕ್ಷೆ ತರಗತಿಗಳಿಗೆ ನೀವು ಅಪ್ಲಿಕೇಶನ್ ಹಾಕೋರಿದ್ರೆ ನೋಡ್ರಿ, ಪದವಿಯನ್ನು ಹೊಂದಿದ ಅಭ್ಯರ್ಥಿಗಳಾಗಿರಬೇಕು. ಪದವಿಯಲ್ಲಿ ಕನಿಷ್ಠ 50% ಅಂಕಗಳನ್ನು ಗಳಿಸಿರಬೇಕು ಮತ್ತು 2 ವರ್ಷದ D.Ed ಅಥವಾ B.Ed course ಮುಗಿಸಿದ್ದು ಅಭ್ಯರ್ಥಿಗಳು ಅಪ್ಲಿಕೇಶನನ್ನು ಹಾಕೋಕೆ ಅವಕಾಶವನ್ನು ನೀಡ್ಯಾರ ನೋಡ್ರಿ. ಇನ್ನು ಶಿಕ್ಷಕರಿಗೆ ಅರ್ಹತಾ ಪರೀಕ್ಷೆಯ ವಿಷಯಗಳ ಬಗ್ಗೆ ಯಾವ ರೀತಿ ಪೇಪರ್ ಇರ್ತಂದ್ರೆ ನೋಡೋದಾದರೆ ನೋಡಿರಿ, ತರಗತಿ ವೈಸ 1 to 5 ಬೋಧಿಸುವ ಶಿಕ್ಷಕರಾಗಿ ಮತ್ತು 6 to 8 ಬೋಧಿಸುವ ಶಿಕ್ಷಕರಾಗಿ ಬೇರೆ ಬೇರೆ ಎಕ್ಸಾಮ್ ಇರ್ತದೆ ನೋಡ್ರಿ. ಇದು 2 ಹಂತದ ಎಕ್ಸಾಮ್ ಆಗಿದ್ದು ಟೋಟಲಾಗಿ 150 ಮಾರ್ಕ್ಸಿಂದ ಎಕ್ಸಾಮ್ ಇದಾಗಿರ್ತದೆ. ಅಂದರೆ ಬಹುವಾಕ್ಯ ಪ್ರಶ್ನೋತ್ತರ ಆಗಿರ್ತವೆ. ಯಾವುದೇ ರೀತಿಯ ಋಣಾತ್ಮಕ ಮೌಲ್ಯಮಾಪನ ಅಂದರೆ ನೆಗೆಟಿವ್ ಮಾರ್ಕಿಂಗ ಇರುವುದಿಲ್ಲ ನೋಡ್ರಿ. 1 to 5 ಶಿಕ್ಷಕರಾಗಬೇಕಂತ ಬಯಸಿದವರಿಗೆ ಯಾವ ರೀತಿ ಪೇಪರ್ ಇರ್ತಂದ್ರೆ ನೋಡ್ರಿ, ಭಾಷೆ 1 ಕಡ್ಡಾಯ, 30 ಬಹುವಾಕ್ಯ ಪ್ರಶ್ನೆ ಇರ್ತವೆ, ಒಟ್ಟು 30 ಅಂಕಗಳು. ಇನ್ನು ಭಾಷೆ 2 ಕಡ್ಡಾಯವಾಗಿ 30 ಬಹುವಾಕ್ಯ ಇರ್ತವೆ, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ 30 ಮಾರ್ಕ್ಸ್ ಇರುತ್ತೆ. ಇನ್ನು ಮೂರನೇದು ನೋಡ್ಬೇಕಂದ್ರೆ ಶಿಶು ವಿಕಸನ ಮತ್ತು ಬೋಧನಾ ಕ್ರಮ ಕಡ್ಡಾಯವಾಗಿ 30 ಕ್ವಶನ್ಸ್ ಇರ್ತವೆ, 30 ಮಾರ್ಕ್ಸ. ಇನ್ನು ನಾಲ್ಕನೇದು ಗಣಿತ 30 ಪ್ರಶ್ನೆಗಳು 30 ಮಾರ್ಕ್ಸ್ ಇರ್ತವೆ. ಇನ್ನು ಪರಿಸರ ಅಧ್ಯಯನ ಬಗ್ಗೆ 30 ಕ್ವಶನ್ಸ 30 ಮಾರ್ಕ್ಸ. ಇನ್ನು ಸಮಾಜ ಅಧ್ಯಯನ, ಗಣಿತ ಮತ್ತು ಪರಿಸರ ಅಧ್ಯಯನ ವಿಷಯಗಳ ಬದಲಾಗಿ ಅಂಧ ವಿದ್ಯಾರ್ಥಿಗಳಿಗೆ ಮಾತ್ರ ಇರ್ತೈತಿ. ಇದು 60 ಕ್ವಶನ್ಸ್ ಇರ್ತವೆ, 60 ಮಾರ್ಕ್ಸ. ಟೋಟಲ್ ಆಗಿ ನೋಡ್ಬೇಕಂದ್ರೆ ಇದು 150 ಮಲ್ಟಿಪಲ್ ಚಾಯ್ಸ ಕ್ವಶನ್ಸನ್ನು ಒಳಗೊಂಡದ್ದು 150 ಅಂಕಗಳನ್ನು ಹೊಂದಿರುವ ಎಕ್ಸಾಮ ಇದಾಗಿರ್ತದೆ.
ಇನ್ನು ಕ್ವಶನ್ ಪೇಪರ್ ಲೆವೆಲ್ ಯಾವ ರೀತಿ ಇರುತ್ತೆ ಅಂದ್ರೆ ನೋಡ್ರಿ, ಅಭ್ಯರ್ಥಿಗೆ ಪ್ರಶ್ನೆ ಪತ್ರಿಕೆಗಳು ಯಾವ ರೀತಿ ಇರ್ತಾವೆ ಅಂದ್ರೆ NCERT ಅಥವಾ ರಾಜ್ಯ ಪಠ್ಯಕ್ರಮ 1ರಿಂದ 8ನೇ ತರಗತಿಗೆ ಸಂಬಂಧಿಸಿದ ಪಠ್ಯಪುಸ್ತಕನ ಆಧರಿಸಿ ಪ್ರಶ್ನೆಗಳನ್ನ ತೆಗೆದಿರ್ತಾರೆ. ಏನಾದರೂ ಟಫ್ ಕ್ವಶನ್ಸ್ ಇದ್ದು ಅಂದ್ರೆ ಪ್ರೌಢ ಹಂತಕ್ಕೆ ಸೀಮಿತವಾಗಿರ್ತದೆ. ಇನ್ನು ಪೇಪರ್ 2 ಬಗ್ಗೆ ನೋಡೋದಾದ್ರೆ ನೋಡಿರಿ, 6 to 8 ಬೋಧಿಸುವ ಶಿಕ್ಷಕರಾಗಿ ಎಕ್ಸಾಮ್ ಬರೆಯೋಕೆ ನೋಡಿರಿ, 2.5 ತಾಸಿನ ಎಕ್ಸಾಮ ಇದಾಗಿರ್ತದೆ. ಸಬ್ಜೆಕ್ಟ್ ನೋಡ್ಬೇಕಂದ್ರೆ ನೋಡಿರಿ, ಭಾಷೆ 1 ಕಡ್ಡಾಯ, ಇದು 30 ಕ್ವಶನ್ಸ 30 ಮಾರ್ಕ್ಸ. ಭಾಷೆ 2 30 ಕ್ವಶನ್ಸ್ ಇರ್ತಾವೆ, 30 ಮಾರ್ಕ್ಸ. ಇನ್ನು ಶಿಶು ವಿಕಸನ ಹಾಗೂ ಬೋಧನಾ ಕ್ರಮ ಕಡ್ಡಾಯವಾಗಿ ಇದು 30 ಕ್ವಶನ್ಸ 30 ಮಾರ್ಕ್ಸ್ ಇರುತ್ತೆ. ಇನ್ನು ಗಣಿತ ಮತ್ತು ವಿಜ್ಞಾನ ಶಿಕ್ಷಕರಿಗೆ 60 ಕ್ವಶನ್ಸ 60 ಮಾರ್ಕ್ಸ್ ಇರ್ತಾವೆ. ಇನ್ನು ಸಮಾಜ ಪಾಠಗಳು ಅಥವಾ ಸಮಾಜ ವಿಜ್ಞಾನ ಶಿಕ್ಷಕರಾಗಿ ಅಂದರೆ ಇದು 6 to 8 ಇರುತ್ತಲ್ಲ, ಇದು ಸಬ್ಜೆಕ್ಟ್ ವೈಸ್ ಶಿಕ್ಷಕರು ಬೇಕಾಗಿರ್ತಾವೆ. ನೋಡ್ರಿ, 60 ಕ್ವಶನ್ಸ 60 ಮಾರ್ಕ್ಸ್ ಇರುತ್ತೆ. ಇದು ಟೋಟಲ್ ಆಗಿ 150 ಕ್ವಶನ್ಸ 150 ಮಾರ್ಕ್ಸಿಂದ ಎಕ್ಸಾಮ ಇದಾಗಿರ್ತದೆ. ನೋಡ್ರಿ, ಪ್ರಶ್ನೆ ಪತ್ರಿಕೆ ಎಲ್ಲ ಯಾವ್ಯಾವ ಮಾಧ್ಯಮದೊಳಗೆ ಇರ್ತಂದ್ರೆ, ಯಾವ್ಯಾವ ಮೀಡಿಯಮ್ ಅಂದ್ರೆ ನೋಡ್ರಿ, ಕನ್ನಡ ಒಳಗಿರುತ್ತೆ, ಇಂಗ್ಲೀಷು, ಉರ್ದು, ತಮಿಳು, ತೆಲುಗು, ಹಿಂದಿ, ಮರಾಠಿ, ಈ ಎಲ್ಲ ಸಬ್ಜೆಕ್ಟ್ಗಳಲ್ಲಿ ಪೇಪರನ್ನು ಪ್ರಿಂಟ್ ಮಾಡಿರ್ತಾರೆ. ನೀವು ಅಪ್ಲಿಕೇಶನ್ ಹಾಕುವಾಗ ಯಾವ ಮಾಧ್ಯಮವನ್ನು ಸೆಲೆಕ್ಟ್ ಮಾಡಿರ್ತೀರಲ್ಲ, ಅಂದರೆ ಕನ್ನಡ ಆಗಿರ್ಬೋದು, ಇಂಗ್ಲೀಷ ಅಥವಾ ಉರ್ದು, ತಮಿಳು ಆಗಿರ್ಬೋದು, ಯಾವ ಸಬ್ಜೆಕ್ಟನ್ನು ನೀವು ಸೆಲೆಕ್ಟ್ ಮಾಡ್ತೀರಿ ಅದೇ ಭಾಷೆಯಲ್ಲಿ ನೀವು ಎಕ್ಸಾಮನ್ನು ಬರಿಬೇಕಾಗಿರ್ತದೆ. ನೋಡ್ರಿ, ಸೂಚನೆ ಒಂದು ಕೊಟ್ಟಾರ ಅವರು. ಇದು ಎಕ್ಸಾಮ್ ಏನಿರುತ್ತಲ್ಲ, ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯಲ್ಲಿ ಪಡೆದ ಅರ್ಹತೆಯು ಶಿಕ್ಷಕರ ನೇಮಕಾತಿಗೆ ಹೊಂದಿರಬೇಕಾದ ಕನಿಷ್ಠ ಅರ್ಹತೆ ಹೊರತು ಇದು ಶಿಕ್ಷಕರ ನೇಮಕಾತಿ ಪರೀಕ್ಷೆ ಅಲ್ಲ ಅಂತ ಹೇಳ್ತಾರೆ. ನೋಡ್ರಿ, ನೀವು ಮುಂದೆ ಶಿಕ್ಷಕರಾಗಬೇಕಂದ್ರೆ ಇದು ಬರೀ ಅರ್ಹತೆಯನ್ನು ಹೊಂದಿದ ಎಕ್ಸಾಮ್ ಇದಾಗಿರ್ತದೆ, ಇದು ನೇಮಕಾತಿಯ ಪರೀಕ್ಷೆ ಆಗಿರುವುದಿಲ್ಲ ಅಂತ ಹೇಳ್ತಾರೆ ಅವರು. ನೋಡ್ರೊಮ್ಮೆ, ಕರ್ನಾಟಕ TET exam 2025 ಇದು ಆನ್ಲೈನ್ ಅಪ್ಲಿಕೇಶನ್ ಬಂದ್ಬಿಟ್ಟು 23/10/2025ರಿಂದ 9/11/2025ವರೆಗೂ ಅಪ್ಲಿಕೇಶನ್ನ ನೀವು ಅಫಿಷಿಯಲ್ ವೆಬ್ಸೈಟ್ ಆದ schooleducation.karnatakagovernment.inಗೆ ಹೋಗಿ ಅಪ್ಲಿಕೇಶನನ್ನು ಹಾಕಬೇಕಾಗಿರ್ತದೆ. ಇನ್ನು ಶುಲ್ಕ ಪಾವತಿಸಲು ಕೊನೆಯ ದಿನಾಂಕ ಚಲನ್ ಆದಲ್ಲಿ 10/11/2025ರೊಳಗಾಗಿ ನೀವು ಅಪ್ಲಿಕೇಶನ್ ಫೀಯನ್ನು ಪೇಡ್ ಮಾಡಬೇಕಾಗಿರ್ತದೆ. ಇನ್ನು ಪ್ರವೇಶ ಪತ್ರ ಡೌನ್ಲೋಡ್ ಮಾಡಿಕೊಳ್ಳೋ ಅವಧಿ ಹೇಳಿದ್ವಲ್ಲ ನೋಡಿರಿ, 1/12ರಿಂದ ಅಂದರೆ 1/12/2025ರಿಂದ 7/12/2025ರವರೆಗೂ ನಿಮ್ಗೆ ಹಾಲ್ ಟಿಕೆಟ್ ಅಥವಾ ಪ್ರವೇಶ ಪತ್ರವನ್ನು ಡೌನ್ಲೋಡ್ ಮಾಡ್ಕೊಳ್ಳೋಕೆ ಅವಕಾಶವನ್ನು ಕೊಟ್ಟಿರ್ತಾರೆ. ನೀವು ಅಫಿಷಿಯಲ್ ವೆಬ್ಸೈಟ್ಗೆ ಹೋಗಿ ಲಾಗಿನ್ ಆಗಿ ನಿಮ್ಮ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೋಬೋದು. ಇನ್ನು ಪರೀಕ್ಷೆ ದಿನಾಂಕವನ್ನು 7/12/2025 ಭಾನುವಾರ ಮತ್ತು ಪರೀಕ್ಷಾ ಕೇಂದ್ರವನ್ನು ಪ್ರವೇಶ ಪತ್ರದಲ್ಲಿ ಸೂಚಿಸಿರ್ತಾರೆ ಅಂತ ಹೇಳ್ತಾರೆ. ಇನ್ನು ಪರೀಕ್ಷೆ ದಿನಾಂಕ, ಬೇಕಾದ ವಸ್ತುಗಳು ನೋಡ್ರಿ, ಪ್ರವೇಶ ಪತ್ರ ಮತ್ತು ನೀಲಿ ಅಥವಾ ಕೆಂಪು ಬಾಲ್ ಪಾಯಿಂಟ್ ಪೆನ್ನನ್ನು ತರಬೇಕಂತ ಕೂಡ ಮೆನ್ಷನ್ ಮಾಡಲಾಗಿದೆ. ನೋಡ್ರಿ, ನೀಲಿ ಆದರೂ ಆಗ್ಬೋದು, ಇಲ್ಲ ಕಪ್ಪು ಅಂದರೆ ಬ್ಲ್ಯಾಕ್ ಬಾಲ್ ಪಾಯಿಂಟ್ ಪೆನ್ನನ್ನು ತೆಗೆದುಕೊಂಡು ಹೋಗಬೇಕು. ನೋಡ್ರಿ, ಪರೀಕ್ಷೆ ವೇಳಾಪಟ್ಟಿ ಕೂಡ ಅವರು ಅಡ್ವಾನ್ಸ್ ತಿಳಿಸಲಾಗಿದೆ. ನೋಡ್ರಿ, ಪರೀಕ್ಷೆಗೆ ಕೊಠಡಿಗೆ ಪ್ರವೇಶಿಸುವ ಸಮಯ 9ಕ್ಕೆ ಹೋಗಬೇಕು. ಇನ್ನು ಪ್ರವೇಶ ಪತ್ರ ಪರಿಶೀಲನೆ ಮಾಡ್ಬೇಕಂದ್ರೆ 9:15ರವರೆಗೂ ಚೆಕ್ ಮಾಡ್ತಾರೆ. ಇನ್ನು ಪರೀಕ್ಷಾ ಕೊಠಡಿಗೆ ಕೊನೆಯ ಪ್ರವೇಶ 9:15 ಲಾಸ್ಟ್ ಆಗಿರ್ತದೆ. ಇನ್ನು ಪರೀಕ್ಷಾ ಪುಸ್ತಕಗಳ ವಿತರಣೆ 9:15ಕ್ಕೆ ನಿಮ್ದು ಕ್ವಶನ್ ಪೇಪರನ್ನು ಕೊಡ್ತಾರೆ. ಇನ್ನು ಉತ್ತರ ಪತ್ರಿಕೆಗಳನ್ನು ಒಳಗೊಂಡ ಪರೀಕ್ಷಾ ಪುಸ್ತಕಗಳಲ್ಲಿ ಸೀಲನ್ನು ತೆಗೆಯುವುದು 9:25 ತೆಗಿತಾರೆ. ಪರೀಕ್ಷೆ ಪ್ರಾರಂಭ 9:30, ಪರೀಕ್ಷೆ ಮುಕ್ತಾಯ 12 ಗಂಟೆಗೆ. ಫಸ್ಟ್ ಎಕ್ಸಾಮ್ ನಿಮ್ಮದು ಮುಗಿತದ. ಎರಡನೇ ಎಕ್ಸಾಮ 2ಕ್ಕೆ ಚಾಲು ಆಗತ್ತೆ, 4:30ಗೆ ನಿಮ್ಮ ಟೈಮ ಎಂಡ್ ಆಗಿರುತ್ತೆ. ಮತ್ತು PWBDಗೆ ಅಭ್ಯರ್ಥಿಗಳಿಗೆ ಹೆಚ್ಚಿನ ಅವಧಿಯನ್ನು ನೀಡಿರ್ತಾರೆ. ನೋಡಿರಿ, ಯಾರು ಅರ್ಹತೆಯನ್ನು ಹೊಂದಿದ್ದೀರಿ ಅವರು ಅಪ್ಲಿಕೇಶನನ್ನು ಹಾಕ್ಬೋದು. Thank you. ಇನ್ನೂ ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಯಾವುದೇ ಜಾಬ್ ಬಗ್ಗೆ ನಾನು ತಿಳಿಸಿದಾಗ ನಿಮಗೆ ನೋಟಿಫಿಕೇಶನ್ ಮೂಲಕ ತಿಳಿದು ಬರುತ್ತದೆ.